ಮಂಜಿನ ನಗರಿ ಮಡಿಕೇರಿ ಅಂದ್ರೆ ದಕ್ಷಿಣದ ಕಾಶ್ಮೀರ ಅಂತ ಕರೆಸ್ಕೊಳ್ಳುತ್ತೆ. ಆದ್ರೆ ದೂರದ ಬೆಟ್ಟ ನುಣ್ಣಗೆ ಅನ್ನೋ ಹಾಗಿದೆ ಈ ಜಿಲ್ಲೆ ಪರಿಸ್ಥಿತಿ. ಯಾಕಂದ್ರೆ ಸರಿಯಾದ ರಸ್ತೆಗಳಂತೂ ಇಲ್ಲ, ಯಾರಾದ್ರೂ ಸತ್ರೂ ಕೂಡ ಹೆಣ ಹೊರೋದಕ್ಕೂ ರಸ್ತೆ ಇಲ್ಲದ ಪರಿಸ್ಥಿತಿ ಇದೆ ಅಂತ ಅಲ್ಲಿನ ಜನ ಗೋಳಾಡ್ತಾ ಇದ್ದಾರೆ. ಎಲ್ಲಿ ಏನಾಗಿದೆ ನೋಡ್ಕೊಂಬನ್ನಿ.
ಸೂಕ್ತ ರಸ್ತೆಗಳಿಲ್ಲದೆ ಗ್ರಾಮಸ್ಥರ ಪರದಾಟ, ಹೆಣ ಹೊರೋದಿಕ್ಕೂ ಇಲ್ಲಿ ದಾರಿಯೇ ಇಲ್ಲ. ಸಾಮಾನ್ಯವಾಗಿ ಹೆಣಭಾರ ಎನ್ನುವ ಮಾತೊಂದಿದೆ. ಹೆಣ ಅಂದ್ರೆ ಅತ್ಯಂತ ಭಾರವಾದದ್ದು. ಹೀಗಾಗಿ ಶವ ಹೊರೋದಿಕ್ಕೆ ನಾಲ್ಕು ಜನರು ಬೇಕೇ ಬೇಕಲ್ವಾ? ಆದ್ರೆ ಅತ್ಯಂತ ಕಡಿದಾದ ಬೆಟ್ಟ ಪ್ರದೇಶದಲ್ಲೂ ಅದೇ ಹೆಣ ಹೊರೋದಿಕ್ಕೂ ಇಲ್ಲಿ ದಾರಿಯೇ ಇಲ್ಲ. kodagu ಜಿಲ್ಲಾ ಕೇಂದ್ರ ಮಡಿಕೇರಿಯ ಕನ್ನಂಡಬಾಣೆ ಬಡಾವಣೆಯಲ್ಲಿ ಇಂದಿಗೂ ರಸ್ತೆ ಇಲ್ಲ. ಅತ್ಯಂತ ಕಡಿದಾದ ಬೆಟ್ಟ ಪ್ರದೇಶವಾಗಿರುವ ಕನ್ನಂಡಬಾಣೆಯಲ್ಲಿ ಬರೋಬ್ಬರಿ ಮೂವತ್ತಕ್ಕೂ ಹೆಚ್ಚು ಕುಟುಂಬಗಳಿದ್ದು ಸೂಕ್ತ ರಸ್ತೆಗಳಿಲ್ಲದೆ ಪರದಾಡ್ತಿದ್ದಾರೆ. ಬಡಾವಣೆಯ ನಿವಾಸಿ ಧರ್ಮಣ್ಣ ಅನ್ನೋರು ಅನಾರೋಗ್ಯದಿಂದ ಮಣಿಪಾಲ ಆಸ್ಪತ್ರೆಯಲ್ಲಿ ಅಸುನೀಗಿದ್ರು. ಅಂತ್ಯ ಸಂಸ್ಕಾರದ ವಿವಿಧ ವಿಧಿವಿಧಾನಗಳನ್ನು ನೆರವೇರಿಸಲು ಮಡಿಕೇರಿಯ ಕನ್ನಂಡ ಬಡಾವಣೆಗೆ ಮೃತದೇಹ ತರಬೇಕಾಗಿತ್ತು. ವಿಪರ್ಯಾಸ ಅಂದ್ರೆ ರಸ್ತೆಯೇ ಇಲ್ಲದಿರೋದ್ರಿಂದ ನಾಲ್ಕು ಜನರು ಮೃತದೇಹ ಹೊರೋದಿಕ್ಕೆ ದಾರಿಯೇ ಇಲ್ಲದೆ ಕಷ್ಟಪಟ್ಟು ಸ್ಟ್ರೆಚರ್ ಒಂದಕ್ಕೆ ಶವ ಮಲಗಿಸಿ ಇಬ್ಬರೇ ಶವ ಹೊತ್ತಿದ್ದಾರೆ.
ಕೆಳಗಿಂದ ಗಾಡಿ ಮಾಡಿಕೊಂಡು ಹೊತ್ಕೊಂಡು ಹೋದೋ ಮಣಿಪಾಲಿಗೆ. ಅಲ್ಲಿ ಹೋಗಿ ತುಂಬ ಹುಷಾರಿಲ್ಲ ತೀರಿಕೊಂಡ್ರು. ಅಲ್ಲಿಂದ ತಂದು ತಂದು ಇಲ್ಲಿ ನೂರೈವತ್ತು ಸ್ಟೆಪ್ಪುಗಳಿದೆ, ಅದರಲ್ಲಿ ನಾವು ಹೊತ್ಕೊಂಡು ಮೇಲೆ ಕೆಳಗಿಂದ ಮೇಲೆ ಹೊತ್ಕೊಂಡು ಬಂದೋ. ನಾವು ಹೊತ್ಕೊಂಡು ಬಂದು ಇಲ್ಲಿ ಎಲ್ಲ ಇದು ಮಾಡಿ ಪುನಃ ಅದನ್ನೇ ಹೊತ್ಕೊಂಡು ಹೋಗುವಾಗ ಅಲ್ಲಿ ಕಾಲು ಜಾರಿ ತುಂಬ ಎಲ್ಲ ಬಿದ್ದು ಆ ಥರ ಎಲ್ಲ ಮಾಡಿ ನಾವು ತಗೊಂಡು ಹೋಗಿದ್ವಿ.
ಇಷ್ಟಕ್ಕೂ ಇಲ್ಲಿಗೆ ರಸ್ತೆ ಮಾಡದೇ ಇರೋದಿಕ್ಕೆ ಕಾರಣ ಅರಣ್ಯ ಇಲಾಖೆ. ಕನ್ನಂಡಬಾಣೆ ಬಡಾವಣೆಯ ಪಕ್ಕದಲ್ಲೇ ಸಂರಕ್ಷಿತ ಅರಣ್ಯ ಇದೆ. ಬಡಾವಣೆಗೂ ಅರಣ್ಯಕ್ಕೂ ಮಧ್ಯೆ ಹತ್ತು ಅಡಿ ಅಂತರದ ಜಾಗ ಇದ್ದು ಇಲ್ಲಿ ರಸ್ತೆ ಮಾಡಬಹುದು. ಆದ್ರೆ ಅರಣ್ಯ ಇಲಾಖೆ ಇದು ನಮ್ಮ ಜಾಗವಾಗಿದ್ದು ಫೈರ್ ಲೈನ್ ಜಾಗ, ಅಲ್ಲಿ ಯಾವುದೇ ಕಾರಣಕ್ಕೂ ರಸ್ತೆ ಮಾಡಲು ಬಿಡೋದಿಲ್ಲ ಅಂತ ಇದೆಯಂತೆ.
ಹತ್ತು ನಲವತ್ತೈದು ವರ್ಷ ಆಯಿತು ಬಂದು, ಮೂವತ್ತೆರಡು ವರ್ಷದಿಂದ ಪಟ್ಟೆ ಎಲ್ಲ ಸಿಕ್ಕಿದೆ. ಆಮೇಲೆ ಜಾಗ ಇದು ರೋಡೆಲ್ಲ ನಾವೆಲ್ಲ ಫಾರೆಸ್ಟ್ ಬೆಂಕಿ ಲೈನ್ ಇದೆ ಅಂತ ಹೇಳಿದ್ರ ಅದು ನಮಗೆ ಗೊತ್ತಿದೆ, ಹತ್ತಡಿ ಬಿಡಲೇಬೇಕು ಫಾರೆಸ್ಟ್. ಹಾಗೆ ಹತ್ತಡಿ ಇದೆ ಅಲ್ಲ ಅಂತೇಳಿ ನಾವು ಸ್ವಲ್ಪ ಎಲ್ಲ ಹೇಳ್ಕೊಂಡು ಮಾಡ್ಕೊಂಡು ಎಲ್ಲ ಸ ನಾವೆಲ್ಲ ಸೇರಿಕೊಂಡು ನಮ್ಮ ಕೈಯಿಂದನೇ ಎಲ್ಲ ಖರ್ಚು ಹಾಕ್ಕೊಂಡು ರೋಡ್ ಜೆ ಸಿ ಬಿ ಎಲ್ಲ ತರ್ಕೊಂಡು ಬಂದು ರೋಡೆಲ್ಲ ಮಾಡಿಸಿದ್ದು. ಅವರೆಲ್ಲ ಬಂದುಬಿಟ್ಟು ಫಾರೆಸ್ಟ್ ಅವರೆಲ್ಲ ಬಂದು ಎಲ್ಲ ಜೆ ಸಿ ಬಿನೆಲ್ಲ ಕಿತ್ಕೊಂಡು ಹೋದರು.
ಏನೇ ಆಗ್ಲಿ, ಅರಣ್ಯ ಇಲಾಖೆ ಇದು ನಮ್ಮ ಜಾಗ, ರಸ್ತೆ ಮಾಡೋದಿಕ್ಕೆ ಬಿಡೋದಿಲ್ಲ ಅಂತ ಅಡ್ಡಿಪಡಿಸ್ತಾ ಇದ್ದು, ಜನರು ಮಾತ್ರ ನಿತ್ಯ ನೂರ ಎಂಬತ್ತು ಮೆಟ್ಟಿಲುಗಳನ್ನು ಹತ್ತಿ ಇಳಿದು ಬದುಕು ದೂಡುವಂತಾಗಿದೆ.
ನೋಡಿದ್ರಲ್ಲ, ಮಡಿಕೇರಿ ನಗರಸಭಾ ವ್ಯಾಪ್ತಿಯಲ್ಲಿನೇ ಕನ್ನಂಡಬಾಣೆ ಬಡಾವಣೆ ಏನಿದೆ, ಇಲ್ಲಿ ಇವತ್ತಿಗೂ ಕೂಡ ನಡೆದಾಡಲಿಕ್ಕೆ ರಸ್ತೆ ಇಲ್ಲ ಅನ್ನೋಂತಹ ದುಸ್ಥಿತಿ ಇರೋಂತಹದ್ದು. ಯಾರದೇ ಸಾವಾಗಲಿ, ನೋವಾಗಲಿ ಅಥವಾ ಸಂಭ್ರಮ ಆಗಲಿ, ಯಾರನ್ನೇ ಕರ್ಕೊಂಡೋಗಿ ಬರಬೇಕಾದ್ರೂ ಕೂಡ ಎತ್ಕೊಂಡು ಹೋಗಬೇಕು ಅಥವಾ ಎತ್ಕೊಂಡು ಬರಬೇಕು ಅನ್ನೋಂತಹ ಪರಿಸ್ಥಿತಿ ಇರೋವಂಥದ್ದು. ಇಂತಹ ದುಸ್ಥಿತಿಯಲ್ಲಿ ಇಂದಿಗೂ ಕೂಡ ಜನ ನಲುಗ್ತಾ ಇದ್ದಾರೆ. ಇನ್ನಾದ್ರೂ ಕೂಡ ಸಂಬಂಧಿಸಿದಂತಹ ಶಾಸಕರು, ಸಚಿವರು ಇಲ್ಲಿಗೆ ರಸ್ತೆಯನ್ನ ಮಾಡಿಕೊಡ್ತಾರಾ ಅಂತೇಳಿ ಕಾದ್ ನೋಡಬೇಕಾಗಿದೆ. ಕ್ಯಾಮ್ರಾಮನ್ ಪ್ರದೀಪ್ ಜೊತೆ ರವಿ ಎಸ್ಹಳ್ಳಿ, Asianet Suvarna News, Kodagu.
ಇದು Asianet News Network ಪ್ರಸ್ತುತಿ.